ಪ್ರಿಯ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯಲ್ಲಿ ಇಂದು ಗ್ರಾಕೋಸ್ ರವರು ಇಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಿದರು. ಹೌದು, ಕರ್ನಾಟಕ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಲಕ್ಷಾಂತರ ಕಾರ್ಮಿಕರು ಬೇಡಿಕೆ ಉದ್ಯೋಗ ಖಾತರಿ ಕಾನೂನಿನ ಅಡಿಯಲ್ಲಿ ಮಾನವ ದಿನಗಳನ್ನು 200 ದಿನಗಳಿಗೆ ಹೆಚ್ಚಿಸಬೇಕೆಂದು ಮತ್ತು ಲಾಕ್ಡೌನ್ ಕೊರೋನಾ ಎನ್ನುವ ಸಾಂಕ್ರಾಮಿಕ ರೋಗದ ಕಾರಣಕ್ಕೆ ಲಕ್ಷಾಂತರ ಜನರು ವಲಸೆ ಕಾರ್ಮಿಕರು ಕೆಲಸವಿಲ್ಲದೆ ತಮ್ಮ ಗ್ರಾಮಗಳಿಗೆ ಮರಳಿ ಬಂದಿದ್ದಾರೆ. ಸಾವಿರಾರು ಕುಟುಂಬಗಳು ಈಗಾಗಲೇ 100 ದಿನಗಳನ್ನ ಮುಗಿಸಿದ್ದು, ವಲಸೆ ಬಂದವರು ಉದ್ಯೋಗವಿಲ್ಲದೆ ಆಹಾರ ಧಾನ್ಯದ ಕೊರತೆಯಿಂದ ಪಡಿತರ ಚೀಟಿಯಲ್ಲಿ ತಲಾ 5 ಕೆಜಿ ಹೆಚ್ಚಿಸಿ 6 ತಿಂಗಳ ವಿಸ್ತರಿಸಬೇಕೆಂದು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ವತಿಯಿಂದ ಅರ್ಜಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಳ್ಳಿಗಳ ಎಲ್ಲ ಕೂಲಿ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿಗಾರರು ವೀರನ್ಗೌಡ ಗಾರಲದಿನ್ನಿ.
2:30ಕ್ಕೆ DC ಅವ್ರು ಬರ್ತಾರ, ಅವ್ರಿಗೆ ನಮ್ದು ಏನಿದೆ ಕೊಡ್ತೀವಿ, ಆಮೇಲೆ ಹೋಗೋಣ. ಎಲ್ಲ ಕಷ್ಟ. ಸೊ ಈಗ ಇಲ್ಲಿ ನಿಂತು ಹಿಂಗ್ ಚಾಲು ಮಾಡ್ತೀವಿ, ನಿಲ್ಲಕ್ಕೆ ಎರಡು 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 ಫೀಟ್ ಬಿಟ್ಟು ನಿಲ್ಕೊ ಹೋಗ್ತಿರ್ಬೇಕು. ನಿಮ್ ಕೈಗೆ ಏನಾದ್ರು ಕೊಡ್ತೀವಿ ನಮ್ಮ ಬೇಡಿಕೆಗಳು, ಅದು ಹಿಂಗ್ ಇಟ್ಕೊಂಡು ತೋರಿಸ್ಬೇಕು ಎಲ್ಲಕ್ಕೆ, ರೋಡ್ ಮೇಲೆ ಬಂದಿರೋರು ಹೋಗಿರೋರು. ಫಸ್ಟ್ ಅದು ಬ್ಯಾನರ್ ಒಂದು ತಗ್ಸಿ ಇಲ್ಲಿ ಮುಂದೆ ಇಟ್ಕೊಂಡು ಒಂದು ಇಬ್ಬರು ನಿಲ್ಸಿ ಅಲ್ಲಿ ನಿಂದು ಚಾಲು ಮಾಡೋದು. ಚಾಲು ಮಾಡ್ಬೋದಾ? ಸರಿ, ಒಂದ್ ಇಬ್ಬರು ಜನ ಗಾಡಿ ಮೇಲೆ ಬಂದು ಆವಾಗ ಆವಾಗ ನೀರಿನ ಪೌಚ್ ತಗೊಂಡ್ ಬರ್ತಾರಮ್ಮ. ಸರ್ಕಾರ ಹೋದ ನಂತರ ನೋಡೋಣ, ಒಂದೆರಡು ವಾರ ನೋಡೋಣ. ಬಟ್ ಅಲ್ಲಿ ತನಕ ನಮ್ದು ಫಸ್ಟ್ 3 ದಿನ ಮಾತ್ರ ಕೆಲಸ ಏನಿದೆ ಎಲ್ಲ ಮುಗಿಸ್ಬೇಕು. ಯಾವ ಪಂಚಾಯತ್ ಅಲ್ಲಿ ಕೊಡ್ತಾ ಇಲ್ಲ ಅಂತ ಅದಕ್ಕೆ ಪಟ್ಟಿ ಮಾಡಿ, ಆ ಪಂಚಾಯತ್ ಆ ತಾಲೂಕಲ್ಲಿ ಹೋರಾಟಗಳು ಮಾಡೋಣ. ಸರಿನಾ? ಹಳೆ ಕೂಲಿ ಯಾರಿಗೂ ಬಾಕಿ ಇರಬಾರ್ದು. ಯಾರನೇನ ಊರಲ್ಲಿ ಹಳೆ ಕೂಲಿ ಬಾಕಿ ಇರುತ್ತೆ, ಅದಕ್ಕೂ ಪಟ್ಟಿ ಬರ್ಸೋಣ. ಅದು ನಮ್ಮ ಕೈಯಲ್ಲಿ ಇರೋದು ಕೆಲಸ, ಇಲ್ಲೇ ಹೋರಾಟ ಮಾಡಿ ಬಗೆಹರಿಸ್ಬೋದು. ಬಟ್ ಬೇಗ 100 ದಿನ ಮುಗಿಸ್ರಿ. 200 ದಿನ ಬಂದಿಲ್ಲ ಅಂತೇನು 150 ದಿನ ಬಂದೇ ಬರ್ತದ. ಮತ್ತೆ ನೀವೆಲ್ಲ 100 ಮುಗ್ಸಂಗಿಲ್ಲ ಅಂತ ಮತ್ತೆ ಅದು ಸುಮ್ಮನೆ ಬಂದು ವಾಪಸ್ ಹೋಗ್ತದೆ. ಸೊ ಯಾರ್ಯಾರು ಬಂದಿದ್ದಾರ ಬೇಗ 100 ದಿನ ಮುಗಿಸ್ಕೊಂಡು ರೆಡಿ ಇರುತ್ತೆ, ಮುಂದಿನ 50 ದಿನ ನಮಗೆ ಕೆಲಸ ಸಿಗ್ತದೆ. ಮತ್ತೆ ಯಾವ ಪಂಚಾಯತ್ ಕೆಲಸ ಕೊಡ್ತಾ ಇಲ್ಲ ಅಂದ್ರೆ ನೀವು ನಿಮ್ಮ ತಾಲೂಕಲ್ಲಿ ಪಟ್ಟಿ ಮಾಡಿ ಆ ತಾಲೂಕಲ್ಲಿ ಹೋರಾಟಗಳು ಮಾಡಿ. ಒಬ್ರು ಇಬ್ರು ನಮ್ಗೆ ಏನ್ ಅಂದಿದಾರ ಅಂದ್ರೆ, ಈ ರೇಷನ್ ಹೆಚ್ಚಿಗೆ ರೇಷನ್ ಕೊಡ್ತಾ ಇಲ್ಲ ನಮ್ಗೆ ಒಂದೆರಡು ತಿಂಗಳ ಅಂತ ಬೆಳಗ್ಗೆ ಯಾರೋ ಹೇಳಿದ್ರು. ಆ ತರ ಯಾವ್ಯಾವ ಊರಿದೆ ಅದು ಪಟ್ಟಿ ನೀವು ನಿಮ್ ಕಾರ್ಯಕರ್ತ ಹತ್ರ ಬರ್ಸ್ರಿ. ಆ ರೇಷನ್ ಮೇಲೆ ಕಂಪ್ಲೇಂಟ್ ಮಾಡಿ, ಯಾಕಂದ್ರೆ ಅದರ ಮಾಲಕರಾಗಿರ್ತಾರೆ, ಅದರ ಹತ್ರ ಮತ್ತೆ ಅದನ್ನೆಲ್ಲ ಕಟ್ಸ್ನ. ನಾವು ಸುಮ್ಮನೆ ಬಿಟ್ಬಿಟ್ರೆ ಅದನ್ನ ಏನು ಯಾರು ಕೊಟ್ಟಿಲ್ಲ, ಯಾರು ಎಲ್ಲ ಕಡೆ ಈ ತಿಂಗಳ ತನಕ ನಮಗೆ 5-5 ಕೆಜಿ.